ಸುಳ್ಳಲ್ಲ ಕಣಮ್ಮ, ನಿಜ.
Hello friends, welcome back to my YouTube channel sihinenapukannadavlogs. Friends, ನಾವು ದೀಪಾವಳಿ ಹಬ್ಬದ ವಿಶೇಷವಾಗಿ ನಾವು ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ?
ನಾವು ಬಂದಿದ್ದೀವಿ ಈಶಾ ಟೆಂಪಲ್. ಇದು ದ್ವಾರ ಬಾಗ್ಲು. ಫುಲ್ಲು ಮಳೆ ಮಳೆ ನೀರು ಕುತ್ಕೊಂಡ್ಬಿಟ್ಟೈತೆ. ಮೇಲೆ ಹೋದ್ರೆ ಏನೇ ನೋಡ್ಬೋದು ಅಂತ ನಾವು ಬೋರ್ಡಲ್ಲಿ ನೋಡ್ಬೋದು. ಎಲ್ಲರೂ ಆಲ್ಮೋಸ್ಟ್ ನೋಡಿ ಬರ್ತಾ ಇದ್ದಾರೆ. ಸಖತ್ತಾಗಿ ಮಳೆ ಬರ್ತಾ ಇದೆ. ಏ ಬಸ್ಸು ಕೂಡ ಇದೆ ಇಲ್ಲಿಗೆ.
ಹ್ಮ್.
ಬೆಟ್ಟದ ಮೇಲೆ ದೇವಸ್ಥಾನಗಳು ಸೂಪರ್ ಆಗಿದೆ. ಈಶಾ ಟೆಂಪಲ್ಗೆ ಬಂದ್ರೆ ಬಾಡಿಗೆಗಳಿಗೆ ಬೈಕ್ ಸಿಗುತ್ತೆ. ಯಾವ ತರ ಅಂದ್ರೆ ಇಲ್ಲಿ ಮುಂದೆ ಹೋಗ್ತಿದಾರಲ್ಲ ಹುಡುಗರು ಆ ಥರ. ಹಂಗಾರೆ ನಾನು ಶಿವ ಒಂದೊಂದು ಬೈಕ್ ಆದ್ರೂ ತಗೊಂಡು ಓಡಿಸ್ಕೊ ಬರ್ತಿದ್ದ, ನೀವ್ ಹೆಂಗಾರ ಬರ್ರಿ ಅಂತ. ಏನ್ ಶಿವ?
ಹಿಡೀರಿ ನಿಬ್ನ ರೊಕ್ಕ
ನಾನು ಓಡಿಸ್ತೀನಿ, ಶಿವ ಕುತ್ಕೋತಾನೆ ಧೈರ್ಯವಾಗಿ.
ನಡ್ಕೊಬತ್ತೀಯ ಮಮ್ಮಿ?
ಸರಿ ಬಿಡು ಕತೆ.
ಸರಿ, ನೀ ಇಳಿಸ್ತೀನಿ, ನಡ್ಕೊಂಬಂದ್ಬಿಡು ನೀನು.
ಮೇಲೆ ಹಾವು ನಾಗರಾವು ಹೆಬ್ಬಾವನ್ನೆಲ್ಲ ಕೊಡ್ತಾರೆ.
ಹ್ಮ್ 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 ಹ್ಮ್.
ಒಂದ್ ಎತ್ತಿ ಹೆಗಲ್ ಮೇಲೆ ಹಾಕೋ, ಕುತ್ತಿಗೆ ಸುತ್ಕೋ, ನಿನಗಿರೋ ಭಯ ಎಲ್ಲ ಹೊಂಟೋಯ್ತದೆ.
ಒಂದು ಕೂತು ಹಾಕ್ಸ್ತೀನಿ ಇರೋ.
ಇಲ್ಲ ಸೀರಿಯಸ್ಲಿ, ನಿಮ್ಮ ಅಮ್ಮನ ಕುತ್ತಿಗೆಗೆ ಒಂದು ಹಾವನ್ನ ನೇತಾಕ್ಸ್ಬೇಕು ನೀನು.
ಹಾಕ್ಸ್ತೀನಿ ಹಾಕ್ಸ್ತೀನಿ.
ಹಾ, ಸುಳ್ಳಲ್ಲ ಕಣಮ್ಮ, ನಿಜ.
ಏ ಅಂಥವೆಲ್ಲ ಬೇಡಪ್ಪ ನಮಗೆ.
ಏ ಹಾಕ್ಬಿಟ್ಟು ಬಂದ್ಬಿಡೋಣ ನಾವು.
ಹಾಕ್ಸ್ತೀನಿ ಇರೋ. ಕೈ ನಡ್ಕೊ ಒಂದ್ಸರಿ ಹಾವು ಮುಟ್ಟಿದ್ದೆ ಅಂತ ಹೇಳ್ಕೋಬೋದು.
ಕಚ್ಚಲ್ವರಿ?
ಕಚ್ಚಲ್ಲ.
ಅಯ್ಯಯ್ಯಪ್ಪ, ನನಗೆ ಪ್ರಾಣಿಗಳಲ್ಲಿ ಭಯಂಕರ ಭಯ ಅಂದ್ರೇನೆ ಹಾವು. ಅಂದ್ರೆ ಅಲ್ಲಿ ಕಿತ್ತಾಕಿರ್ತಾರೇನ, ಅದ್ ಮುಟ್ಟಕ್ಕೇನೆ ಇಟ್ಟಿರ್ತಾರ ಕಣ್ ಮಮ್ಮಿ.
ಹೆಂಗ ಅದು ಸುಮುಕ್ ಬಿಡಮ್ಮ, ಅದು ಸುಮುಕ್ಕ.
ಮಮ್ಮಿ ಮುಟ್ತೀಯಮ್ಮ ನೀನು? ಅಮ್ಮ ನೀನ್ ಮುಟ್ತೀಯಾ? ಹಾವು ಮುಟ್ತೀಯಾ?
ರಾಧಿಕೆ ಒಂದು ಹೆಗಲ ಮೇಲೆ, ಇಬ್ರ ಮೇಲೆ ಹೆಗಲ ಮೇಲೆ ಹಾಕಿಸ್ಬ.
ಅನಕೊಂಡ ಹಾಕನ ರಾಧಿಕನ್ ಸೈಜ್ಗೆ.
ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವು ಬಂದ್ವಿ ಈಶಾ ಟೆಂಪಲ್, ಈಶ್ವರನ ದರ್ಶನ ಮಾಡಿ ಎಲ್ಲಾರು.
ಫ್ರೆಂಡ್ಸ್, ಇಲ್ಲಿ ಫೋರ್ ವೀಲರ್ಗೆ 50 ರುಪೀಸ್ನ ಚಾರ್ಜ್ ಮಾಡ್ತಾರೆ.
ಬಂದ್ವಿ ಬಂದ್ವಿ, ಚಕ್ರ ತಿರುಗಿಸ್ತಾ ಇದ್ದಾರೆ ಎಲ್ಲಾರು. ತ್ರಿಶೂಲ.
ಫ್ರೆಂಡ್ಸ್, ಇಲ್ಲಿಂದನೂ ಹೋಗ್ಬೋದು, ಬ್ಯಾಕ್ ಸೈಡ್ ಒಂದು ಗೇಟ್ ಇದೆ, ಅಲ್ಲಿಂದ ಸಹ ಹೋಗ್ಬೋದು. ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಅಲ್ಲೇನು ನಾಗರಕಲ್ ಕಾಣಿಸ್ತಿದೆ ಅಲ್ಲಿ ಮಾಡಂಗಿಲ್ಲ, ಅದಾದ್ಮೇಲೆ ಶಿವನ ಹತ್ರಕ್ಕೆ ಹೋದಾಗ ಮಾಡ್ಬೋದು. ಅಪೋಸಿಟ್ ಏನಿದೆ ಇವಾಗ ಏನು ಈ ನಾಗರಕಲ್ ಅಪೋಸಿಟ್ ಇದೆಯಲ್ಲ, ಅಲ್ಲಿ ಹುತ್ತದ ಮಣ್ಣ ಗಂಧದ ತರ ಲೇಪನ ಮಾಡಿರ್ತಾರೆ, ಒಳಗಡೆ ಹೋಗ್ಬೋದು, ಹಣೆಗೆ ಇಟ್ಕೊಬೋದು.
ಫಸ್ಟ್ ಟೈಮ್ ಬಂದಿರೋದು ನಾವ್ ಇಲ್ಲಿಗೆ ಈಶಾ ಟೆಂಪಲ್ಲು. ಸೊ ನಂದಿ ಬೆಟ್ಟ ಬಿಟ್ಟು ಸ್ವಲ್ಪ ಕಿಲೋಮೀಟ್ರ್ ಆಗುತ್ತೆ, ಬಟ್ ಸಖತ್ತಾಗೈತೆ ನೋಡೋಕ್ಕೆ. ಇಲ್ಲಿ ಲೈವ್ ಆಗಿ ಎಲ್ಲ ಅನಿಮಲ್ಸ್ಗಳನ್ನ ಮೀನ್ಸ್ ಸ್ನೇಕು ಅದನ್ನೆಲ್ಲ ಟಚ್ ಮಾಡ್ತಾರಂತೆ, ಅಂದರೆ ಕೊಡ್ತಾರಂತೆ ಕೈಗೆಲ್ಲ. ಸ್ನೇಕ್ನೆಲ್ಲ ಮುಟ್ಬೋದಂತೆ, ನೋಡೋಣ, ಗೊತ್ತಿಲ್ಲ. ಅದು ಮೇನಾಗಿ ಅದು ಆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನನಗೆ. ಹಾವು ಅಂದರೆ ಫಸ್ಟ್ ಆಫ್ ಆಲ್ ಭಯ, ಅದನ್ನ ಒಂದ್ಸತಿ ಟಚ್ ಮಾಡಬೇಕು ಅನ್ನೋದು ಒಂದು ರೀತಿ ಬಂಡ ಧೈರ್ಯ. ಹಂಗಾಗಿ ಸೊ ಮಂಜುಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ಇವತ್ತು ದೀಪಾವಳಿ ಹಬ್ಬದ ದಿನ ಕೂಡಿ ಬಂದಿದೆ. ಅದು ಎಲ್ಲ ನಮ್ಮ ಅತ್ತೆ, ನನ್ನ ತಂಗಿ ಡುಮ್ಮಿ ಸೀರೆ ಉಟ್ಕೊಂಬಿಟ್ಟವಳೆ, ನಮ್ಮಮ್ಮ ನಮ್ಮ ಅತ್ತೆ ಇಬ್ರು ಬರ್ತಾವ್ರೆ.
ಬೆಟ್ಟದ ಮೇಲೆಲ್ಲ ನೀರು ಇದಾಗೈತೆ, ಸಕ್ಕತ್ತಾಗಿ ಕಾಣಿಸ್ತಿದೆ. ಜನ ಪರವಾಗಿಲ್ಲ, ಅಷ್ಟಕ್ಕಷ್ಟೇ ನೆನ್ನೆ ಅಷ್ಟೊಂದು ಜನ ಏನಿಲ್ಲ.
ಆ ಕ್ಯಾಪಾರ ತರ್ಬೇಕು ತಾನೆ?
ಏನ್ ಕ್ಯಾಪ್ ಮಮ್ಮಿ?
ನೀ ತಗೋ ಹಾಕೋತಿದ್ದಿಲ್ಲ ಮಗ ನೀನಿಬ್ರು.
ಮಗಿಗೆ ಹಾಕಿದ್ದೀನಿ.
ನೀನೊಂದು ಕ್ಯಾಬ್ ಹಾಕ ಬರ್ಬೇಕಾಗಿತ್ತು. ನೀರು ಯಾವಾಗ ಬಂದಿದ್ರಿ ಶಾರದಾ ನೀವು? ಯಾವಾಗ ಬಂದಿದ್ರಿ?
ಇದೇ ಫಸ್ಟ್ ಟೈಮ್ ಬಂದಿರೋದು. ಮಂಜು ಆಲ್ರೆಡಿ ಪಾಪನ್ ಕರ್ಕೊಂಡು ಹೋಗಿದ್ದಾರೆ. ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅಂಬ್ರೆಲ್ಲ ಅದೆಲ್ಲ ತಗೊಂಡ್ ಬಂದಿದ್ದಾಯ್ತು, ಎಲ್ಲ ಕಾರಲ್ಲಿ ಇಟ್ಬಿಟ್ವಿ. ಟೋಪಿ ಮತ್ತೆ ಛತ್ರಿ. ಛತ್ರಿ
ಕೊಡೆ ಎತ್ಕೊಬರ್ಬೇಕು.
ಪಾಪು ಎಲ್ಲೈತೆ, ಏನ್ ಕತೆನಾ? ಓ ಶಿವ ಮಾತ್ರ ನೋಡಕ್ಕೆ ಫೋನಲ್ಲಿ ತುಂಬಾ ಚಿಕ್ಕದಾಗಿ ಕಾಣಿಸ್ತಾವನೆ, ಆದ್ರೆ ಎದುರುಗಡೆ ಭಯಂಕರ ದೊಡ್ಡದಾಗಿ ಕಾಣಿಸ್ತಾ ಇದ್ದಾನೆ. ಶಿವನ ಯಾರು ಬಿಲೀವ್ ಮಾಡ್ತೀರಾ ಮತ್ತೆ ಶಿವನ ಭಯಂಕರ ಯಾರು ಇಷ್ಟಪಡ್ತೀರಾ ಅವ್ರಿಗೆ ತುಂಬಾ ಇಷ್ಟ ಆಗುವಂಥ ಪ್ಲೇಸ್ ಇದು. ಸೊ ಮಿಸ್ ಮಾಡ್ದೇ ಬನ್ನಿ ಇಲ್ಲಿ. ಯಾರ್ಯಾರು ಬಂದಿಲ್ಲ ಫ್ರೆಂಡ್ಸ್, ನನ್ನ ಬ್ಲಾಗ್ ಯಾರು ನೋಡ್ತಾ ಇದ್ದೀರಾ ಅವ್ರು ಬಂದ್ಬಿಟ್ಟು ಆರಾಮಾಗಿ ಒಂದ್ಸತಿ ವಿಸಿಟ್ ಮಾಡಿ. ಸೂಪರಾಗಿದೆ ಶಿವ ಮಾತ್ರ. ಮಳೆ ಬರ್ತಾ ಇಲ್ಲ, ಮುಂದೆ ಬರಬೇಕು. ಇಲ್ಲಿ
ಫ್ರೆಂಡ್ಸ್ ನೋಡಿ, ನಂದೀಶ್ವರ ಶಿವನ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಕುತ್ಕೊಂಡಿದ್ದಾನಲ್ವಾ, ತುಂಬಾ ಚೆನ್ನಾಗಿದೆ. ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಿದ್ದಾರೆ, ಆದ್ರೆ ಶಿವ ಮತ್ತೆ ನಂದೀಶ್ವರ ನೋಡಕ್ಕೆ ತುಂಬಾ ಬೃಹತ್ವಾಗಿ ಕೆತ್ತನೆ ಮಾಡಿದ್ದಾರೆ.
ಬನ್ನಿ.
ನಾನು ಇಷ್ಟು ದಿನ ಆಗಿರೋ ಬಂದಿರ್ಲಿಲ್ಲ, ದೀಪಾವಳಿ ಹಬ್ಬದ ದಿನ ಕೂಡ ಬಂತು ನೋಡಿ.
ಹಾಯ್ ಶಿವ, ಇಬ್ರು ಡಿಚ್ಚಿ ಹೊಡೆಯೋಣ, ಡಿಚ್ಚಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ನಮಃ ಶಿವಾಯ. Hi mister Manjunath. ಆ ಆ ಆ ಆ ಆ ಸುತ್ತನೂ ಹಾಗೆ ಇದೆ ಇಲ್ಲಿ. ಸೊ ಫಸ್ಟ್ ಟೈಮ್ ಬಂದವ್ರಿಗೆ ಮಾತ್ರ ಸಖತ್ತಾಗಂತ ಅನ್ಸುತ್ತೆ. ಆಲ್ಮೋಸ್ಟು ನಾನು ಫಸ್ಟ್ ಟೈಮೇ ಬಂದಿರೋದು. ಶಿವ ಹೆಂಗಿದಾನೆ ಇಲ್ಲಿ, ಶಿವನ ಹಿಂದೆ, ಶಿವನ ಜಡೆಯ ಹಿಂದೆ ಇದ್ದೀವಿ ನಾವು. ನನ್ನ ಬಂಗಾರಿ, ನನ್ನ ಬಂಗಾರಿ. ಕೋಟಿಲಿಂಗೇಶ್ವರ ಅದು ಲಿಂಗ, ದೊಡ್ಡ ಲಿಂಗ ಬಂದ್ಬಿಟ್ಟು ವಾಟರ್ ಟ್ಯಾಂಕ್ ಅದು. ಮಧ್ಯದಲ್ಲಿ ಒಂದು ದೊಡ್ಡ ಇದೆಯಲ್ಲ,
ಬಟ್ ಅಲ್ಲಿ ಆ ಥರ ಇಲ್ಲ, ಇದು ಎಲ್ಲ ಒಳಗೆ ಖಾಲಿ ಕೆಳಗಡೆಯಿಂದ
ಅಲ್ಲಿ ಯಾರೋ ಫ್ರಂಟಲ್ಲಿ ಹೇಳ್ತಾ ಇದ್ರು ಇದೇನೋ ಒಳಗಡೆ ರೂಮ್ಗಳ ಥರ ಇಟ್ಟಿರ್ತಾರ ಹಾಗೆ ಹೇಗೆ ಅಂತ.
ಇಲ್ಲ, ಒಳಗಡೆ ಎಲ್ಲ ಖಾಲಿ ಇದೆ. ಕೆಳಗಡೆಯಿಂದ ಮೇಲೆ ತನಕ ಸ್ಟೆಪ್ಸ್ ಇದೆ.
ಹೌದಾ, ಸ್ಟೆಪ್ಸ್ ಇದೆಯಾ ಒಳಗಡೆ ಹೋಗ್ಬೋದು ಹಂಗಾದ್ರೆ?
ಒಳಗಡೆ ನಮ್ಗೆ ಬಿಟ್ಟಿದ್ದು ಅನ್ಸಿಲ್ಲ.
ಹೌದಾ? ಆಲ್ಮೋಸ್ಟ್ ಕೋಟಿ ಲಿಂಗೇಶ್ವರದ್ರಲ್ಲೆಲ್ಲ ವಾಟರ್ ಟ್ಯಾಂಕ್ ಇರುತ್ತೆ. ದೊಡ್ಡ ಲಿಂಗ ಏನಿರುತ್ತಲ್ವ ಅದು ವಾಟರ್ ಟ್ಯಾಂಕ್ ಇರುತ್ತೆ. ಬಟ್ ಆ ಥರ ಅಲ್ಲ ಇದು, ಫುಲ್ ಎಲ್ಲ ಕಂಬಿ ಕಟ್ಟಡ ಶಿವ ಇದೆ. ಇನ್ ಕೇಸ್ ಏನಾದ್ರು ಒಳಗಡೆ ಅರೇಂಜ್ಮೆಂಟ್ ಮಾಡ್ಬೇಕು ಅಂದ್ರೆ ಒಳಗಡೆಯಿಂದ ಹೋಗ್ಬೋದಂತೆ, ಸ್ಟೆಪ್ಸ್ಗಳಿದೆಯಂತೆ. ಸೊ ಹಂಗಾಗಿ ಹೋಗ್ಬೋದು. ಸ್ಟೆಪ್ ಆಯ್ತಂತೆ ಅಮ್ಮ, ಅದು ಒಳಗಡೆ ಹೋಗ್ಬೋದಂತೆ. ಇಲ್ಲಿ ನೋಡಿ, ಇಲ್ಲಿ ಬಾಕ್ಲಿ, ಇಲ್ಲಿ ಕೆಳಗಡೆ ಒಂದು ಬಾಕ್ಲ ಐತಲ್ಲಿ.
ಮಗಳ ಅವ್ರೇನಲ್ಲ ಮಾಡಕ್ ಹೋಗೋದು.
ಅಲ್ಲಿ ಇಲ್ಲಿರೋ ಇನ್ಚಾರ್ಜ್ಗಳು ಇವತ್ತವರೆಗೂ ಹೋಗಿಲ್ವಂತೆ. ಮೇನ್ ಯಾರು ಇರ್ತಾರೋ ಅವ್ರು ಹೋಗ್ತಾರೆ. ಅವ್ರು ಹೇಳ್ತಾ ಇದ್ದಾರೆ ನೋಡವ್ರು. ಅಲ್ಲಿ ನೋಡು, ಅವ್ನು ಹೆಂಗ್ ಬಗ್ಗಿಸ್ತಾ, ಎಲ್ಲ ಹೆಂಗ್ ಬಗ್ಗಿಸ್ಬಿಟ್ಟವ್ರು ತ್ರಿಶೂಲನ.
ನೋಡಿ ಹಂಗೆ.
ಹಂಗೆ ಚೆನ್ನಾಗಿರೋದ್ನೆಲ್ಲ ಸರ್ವನಾಶ ಮಾಡೋದು ನಮ್ಮ ಜನರದ್ದು, ಅಲ್ದು ಕೆಲವ್ರದ್ದು ಎತ್ತಿದ ಕೈ ಅದು. ಯಾವುದೇ ಒಂದು ಈ ರೀತಿ ಯಾವುದೇ ಒಂದು ಪ್ಲೇಸಸ್ ಇದ್ರೂ, ಯಾವುದೇ ಈ ರೀತಿ ಒಂದು ಸಾರ್ವಜನಿಕವಾಗಿ ಇಡೋವಂಥ ಟೆಂಪಲಲ್ಲಿ ಏನು ಕೂಡ ಹಾಳು ಮಾಡಬಾರ್ದು. ಚೆನ್ನಾಗಿ ಮಾಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಹಾಳು ಕೂಡ ಮಾಡೋ ಯೋಗ್ಯತೆ ಇರಬಾರ್ದಲ್ವಾ? ಸೊ ಇಲ್ಲಿ ಏನಂತಂದ್ರೆ ಅಲ್ಲಿ ಶಿವನ ಟಚ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಫ್ರಂಟಲ್ಲಿ ಏನು ಈ ತ್ರಿಶೂಲ ಇದೆ ಶಿವನ್ಗೆ ಫುಲ್ಲು, ಅದ್ರ ಶಿವನ ಟಚ್ ಮಾಡಬಾರ್ದು ಅಂತ ಆಲ್ಮೋಸ್ಟ್ ಅಲ್ಲಿ ಇಟ್ಟಿರೋದು.
ಅದನ್ನೆಲ್ಲ ಮುರಿದು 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 ಶಿವನ ಟಚ್ ಮಾಡ್ತಾರೆ, ಶಿವನ ಹಾಳು ಮಾಡಿಕ್ತಾರೆ. ಒಂದೇ ಒಂದು ಹೂವನ್ನು ಕೂಡ ಕೆಳಗಡೆ ಬಿಡ್ತಾ ಇಲ್ಲ. ಅಲ್ಲಿ ಒಳಗಡೆ ಫೋಟೋ ತೆಗಿಯಂಗಿಲ್ಲ, ವಿಡಿಯೋ ಮಾಡಂಗಿಲ್ಲ. ಅಲ್ಲಿ ನಾಗಪ್ಪ ಇದೆ ಅಂದ್ರೆ ನಾಗರ ಒಂದು ಹಿತ್ತಾಳೆ ತಾಮ್ರ ಪಂಚಲೋಹದ ಥರ ಇರೋ ಒಂದು ನಾಗರದ್ದು ಹೆಡೆ ಎತ್ತಿರೋ 5 ಹೆಡೆ ಇದೆ. ಅಲ್ಲಿ ಫೋಟೋನು ತೆಗಿಯಂಗಿಲ್ಲ, ವಿಡಿಯೋನು ಮಾಡಂಗಿಲ್ಲ. ಸೊ ಅಲ್ಲಿ ಒಂದೇ ಒಂದು ಹೂವು ಬಿದ್ದಿದ್ರು ಕೂಡ ಎತ್ತಿ ಕ್ಲೀನ್ ಮಾಡ್ತಾ ಇದ್ರು. ಅಂತ ಜಾಗದಲ್ಲಿ ಪ್ಲಾಸ್ಟಿಕ್ ಬಿಸಾಕೋದು, ಉಗ್ಗಿಯೋದು, ಮುರ್ದಾಕೋದು ದಯವಿಟ್ಟು ಯಾರು ಮಾಡಬೇಡ್ರಿ. ನೋಡೋ ಅಧಿಕಾರ ಅಷ್ಟೇ ಇರೋದು, ಪ್ರತಿಯೊಬ್ಬರ ಸೊತ್ತು ಅಲ್ವಾ ಇದು. ಲೈವ್ ಆಗಿ ಇಟ್ಟಿದ್ದಾರೆ ಅಂತಂದ್ರೆ ಅದನ್ನ ನಾವು ನೀಟಾಗಿ ಮೇಂಟೈನ್ ಮಾಡಬೇಕು, ಹಾಳು ಮಾಡಬಾರ್ದು. ಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ತುಂಬಾ ವಿಶೇಷವಾದ ಪೂಜೆ, ಲೈಟ್ ಸೆಟ್ಟಿಂಗ್ ಎಲ್ಲ ಸಖತ್ತಾಗಿರುತ್ತೆ. ನಾನು ನೋಡಿದ್ದೀನಿ, ಟಿವಿಲಿ ನೋಡಿದ್ದೀನಿ, ಯೂಟ್ಯೂಬ್ ಚಾನಲಲ್ಲೂ ನೋಡಿದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ಶಿವರಾತ್ರಿಗಾದರೆ ನಾನು ಪಕ್ಕಾ ಬರ್ತೀನಿ, ಇಲ್ಲಿ ಬರೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ನೆನ್ಕೊ ಬರ್ತಾವ್ರೆ. ಫ್ರೆಂಡ್ಸ್, ಭಯಂಕರ ಮಳೆ ಬರ್ತೈತೆ, ಸೊ ಮುಂದಕ್ಕೆ ಹೋಗೋಣ, ಓಕೆನಾ?
ಅದು ಆರ್ಚ್ ಹತ್ರ ತಾನೇ.
ಈ ಚಕ್ರದ ವಿಶೇಷ ಏನು ಅಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆನೇ ಇಟ್ಕೊಂಡು ಅದು ಬೇಗ ನೆರವೇರುತ್ತೆ ಅಂತಂದರೆ ಆ ಚಕ್ರ ಬೇಗನೆ ಮೂವ್ ಆಗುತ್ತಂತೆ. ಇನ್ ಕೇಸ್ ಏನಾದರೂ ನೆರವೇರಲ್ಲ ಅಂದರೆ
ಸುಮಾರಾಗಿ ಐತೆ ಗುರು ಇದು.
ನಿಧಾನಕ್ಕೆ ಮೂವ್ ಆಗುತ್ತಂತೆ. ನಾನು ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಹಾಗೆ ತಿರುಗಿಸ್ದೆ, ನಿಧಾನಕ್ಕೆ ಮೂವ್ ಆಯಿತು. ಸೊ ಒಂದು ಸ್ವಲ್ಪ ನಿಧಾನ ಅಂತನ ಅರ್ಥ ಗೊತ್ತಿಲ್ಲ, ಎಲ್ಲ ದೇವ್ರಿಗೆ ಸೇರಿದ್ದು, ಅವರೆಲ್ಲರೂ ಮಾಡ್ತಿದ್ರು. ನಾನು ಒಂದ್ಸತಿ ತಿರುಗಿಸ್ ನೋಡಿದೆ, ನೀವು ಒಂದ್ಸತಿ ಹೋದರೆ ಮರಿದೆ ತಿರುಗಿಸ್ಬಿಟ್ಟು ಬನ್ನಿ, ಓಕೆನಾ?
ಏನ್ ಈ ರೇಂಜ್ಗೆ ಅಪ್ಪ, ಫುಲ್ಲು ರಫ್ ಐತೆ ಬಾಡಿ ಅದ್ರದ್ದು.